ನಮಸ್ಕಾರ ಪ್ರಿಯ ವೀಕ್ಷಕರೇ, ದಿಕ್ಸೂಚಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೆ ಪ್ರೀತಿಪೂರ್ವಕ ಸ್ವಾಗತ. ನಾನು ಮಂದಾರ ರಾಜೇಶ್. ಪ್ರತಿ ವಾರದ ದಿಕ್ಸೂಚಿ ಕಾರ್ಯಕ್ರಮದಲ್ಲಿ ನಮ್ಮ ಸ್ಟುಡಿಯೋಕ್ಕೆ ನಾವು ವಿಶೇಷ ಅತಿಥಿಗಳನ್ನು ಕರೆಸಿ ಸಮಾಜದಲ್ಲಿ ಒಂದಷ್ಟು ಸಾಧನೆಯನ್ನು ಮಾಡಿದವರು, ಸಮಾಜಕ್ಕೆ ಮಾರ್ಗದರ್ಶಕರಾಗಿರತಕ್ಕಂಥವರು, ಅವರನ್ನು ನಮ್ಮ ಸ್ಟುಡಿಯೋದಲ್ಲಿ ತಂದು ಪರಿಚಯ ಮಾಡ್ತಕ್ಕಂಥದ್ದು, ಅವರ ಸಾಧನೆಗಳ ಅನಾವರಣ, ಅವರ ಸಮಾಜ ಸೇವೆಯ ರೂಪ, ಇದೆಲ್ಲವೂ ತಮಗೆ ಮಾದರಿ ಆಗಲಿ ಅನ್ನೋ ದೃಷ್ಟಿಯಿಂದ ನಾವು ದಿಕ್ಸೂಚಿ ಕಾರ್ಯಕ್ರಮವನ್ನು ಕಳೆದ ಆರು ವರ್ಷಗಳಿಂದ ನಿರಂತರವಾಗಿ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಪ್ರಿಯ ವೀಕ್ಷಕರೇ, ಪ್ರತಿ ವಾರ ನನ್ನ ಅಭಿಮತ ವಾಹಿನಿಯ ಸ್ಟುಡಿಯೋದಲ್ಲಿ ನಿರೂಪಕನಾಗಿ ನಾನು ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವರನ್ನು ಕರ್ಕೊಂಡು ಬಂದು ಪರಿಚಯ ಮಾಡೋದೆಲ್ಲವೂ ತಮಗೆ ಗೊತ್ತೇ ಇದೆ. ಇವತ್ತು ನನ್ನ ಜೊತೆ ಅಭಿಮತ ವಾಹಿನಿ ಸ್ಟುಡಿಯೋದಲ್ಲಿ ಅನುರಾಧ ರಾಜೀವ್, ಮೂಲತಃ mangalore ಸಮೀಪದ ಸುರತ್ಕಲ್ನವರು, ಒಂದಷ್ಟು ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ, ಕ್ರೀಡೆ ಹೀಗೆ ಹಲವು ಕ್ಷೇತ್ರದಲ್ಲಿ ಮಹಿಳಾ ಮಂಡಳ ಹೀಗೆ ತನ್ನ ಏನು ಸೇವೆಯನ್ನು ಅಥವಾ ತನ್ನ ಚಟುವಟಿಕೆಗಳನ್ನು ವಿಸ್ತಾರವಾಗಿ ಬೆಳೆಸ್ಕೊಂಡವರು ಶ್ರೀಮತಿ ಅನುರಾಧ ರಾಜೀವ್ ಅವರು. ಅವರು ನಮ್ಮ ಜೊತೆ ಇಂದು ಸ್ಟುಡಿಯೋದಲ್ಲಿ ಸೇರಿಕೊಂಡಿದ್ದಾರೆ. ಬನ್ನಿ, ಅವರನ್ನು ಪ್ರೀತಿಪೂರ್ವಕವಾಗಿ ನಾವು ಸ್ವಾಗತಿಸೋಣ. ಅಮ್ಮ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಅನುರಾಧ ರಾಜೀವ್ ಮೇಡಮ್, ಈಗಾಗಲೇ ತಮ್ಮ ವಿಚಾರವಾಗಿ ಬಂದಂಥ ಮಾಹಿತಿ ಸಾಮಾಜಿಕ ಕ್ಷೇತ್ರದಲ್ಲಿ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ, ಕ್ರೀಡಾ ಕ್ಷೇತ್ರದಲ್ಲಿ, ಜೊತೆಗೆ ಹಲವು ಮಹಿಳಾ ಮಂಡಳಗಳಲ್ಲಿ, ಮಹಿಳಾ ಒಕ್ಕೂಟಗಳಲ್ಲಿ ತಾವು ಕೆಲಸ ಮಾಡ್ತೀರಿ. ಯಾವುದೇ ಆರ್ಥಿಕ ಅಪೇಕ್ಷೆ ಇಲ್ಲದೆ ತನ್ನ ಕೈಲಾದ ಸೇವೆಯನ್ನು ಮಾಡಬೇಕೆಂಬ ದೃಷ್ಟಿಯಿಂದ ತಾವು ಮಾಡ್ತಾ ಇದ್ದೀರಿ. ಗೃಹಿಣಿಯಾಗಿ ತನ್ನ ಮನೆ ಜೊತೆಗೆ ತನ್ನ ಸಮಾಜ, ಸ್ವಸ್ಥ ಸಮಾಜದ ಬಗ್ಗೆ ಒಂದಷ್ಟು ಯೋಜನೆಗಳನ್ನು ಹಾಕ್ಕೊಳ್ತೀರಿ. ಹಲವು ಪ್ರಶಸ್ತಿಗಳನ್ನು ಸ್ವೀಕರಿಸಿದ್ದೀರಿ. ಅದರಲ್ಲಿ ಇತ್ತೀಚೆಗೆ ಸೇವಾರತ್ನ ಪ್ರಶಸ್ತಿ ಮತ್ತು ಯುವವಾಹಿನಿ ಪ್ರಶಸ್ತಿ ಕೂಡ ಬಂತು ಅಂತ ನಾನು ಕೇಳಲ್ಪಟ್ಟಿದ್ದೀನಿ. ಅಮ್ಮ, ಸಾಮಾಜಿಕ ಕಳಕಳಿ ಅಂದರೆ ಏನು ತಾವು ತಿಳಿದಂತೆ ಒಂದು, ಅದು ಹೇಗಿರಬೇಕು ಅನ್ನೋದು ತಮ್ಮ ರೂಪ. ಒಂದು ಸಂಕ್ಷಿಪ್ತ ಪ್ರಶ್ನೆ ಜನರಿಗಾಗಿ ಬೇಕು.
ಸಾಮಾಜಿಕವಾಗಿ ನಾವು ಕೆಲವೊಮ್ಮೆ
ಹಾಂ ಹೊರಗೆ ಕೂತ್ಕೊಳ್ಳಿ. ಹಾಂ, ಹೇಳಿ.
ತುಂಬ ಸಂಕಷ್ಟಗಳಲ್ಲಿ ಇರುವ ಜನರಿರ್ತಾರೆ.
ಹಾಂ,
ಆ ನಿಟ್ಟಿನಲ್ಲಿ ಸಹ ನಾವು ನೋಡಬೇಕು.
ಓಕೆ,
ಮತ್ತು ಕೆಲವೊಂದು ಸಾಮಾಜಿಕ ಜನರಿಗೆ ಕೆಲವು ಕಡೆ, ಉದಾಹರಣೆಗೆ ನಮಗೆ ಒಂದು ಅವರಿಗೆ ಆರೋಗ್ಯದ ಸಮಸ್ಯೆ ಇದ್ದರೆ ಅವರಿಗೆ ಹೋಗಲಿಕ್ಕೆ ಎಲ್ಲ ಕಷ್ಟ ಆಗ್ತದೆ.
ಹ್ಞೂ, ಓಕೆ
ಈ ಆಸ್ಪತ್ರೆಗಳಲ್ಲಿ ಅವರದ್ದು ಶುಲ್ಕಗಳೆಲ್ಲ ಅವರಿಗೆ ಭರಿಸಲಿಕ್ಕೆ ಕಷ್ಟ ಆಗ್ತದೆ, ಈಗ ದೊಡ್ಡ ದೊಡ್ಡ ಕಾಯಿಲೆ ಎಲ್ಲ ಇರುವಾಗ.
ಓಕೆ
ಅಂತಹ ಸಮಯದಲ್ಲಿ ನಾವು ಸಂಘ ಸಂಸ್ಥೆಗಳು ಒಂದು ವೈದ್ಯಕೀಯ ಶಿಬಿರವನ್ನು ಅಂತ ಮಾಡ್ತೇವೆ.
ಓಕೆ.
ಆ ಶಿಬಿರದಲ್ಲಿ ಜನರಲ್ ಚೆಕಪ್ ಅಥವಾ ಇನ್ನೇನು ಕ್ಯಾನ್ಸರಿಗೆ ಸಂಬಂಧಪಟ್ಟದ್ದ ನೇತ್ರ ತಪಾಸಣೆಯ ಈ ಥರ ಸಾಮೂಹಿಕವಾಗಿ ಮಾಡಿದಾಗ ಸಾರ್ವಜನಿಕರಿಗೆ ಅದರಿಂದ ಉಪಯೋಗ ಆಗ್ತದೆ ಅಂತ ಒಂದು ಆ ನಿಟ್ಟಿನಲ್ಲಿ ನಾವು ಈ ಪ್ರಯತ್ನಗಳನ್ನು ಮಾಡ್ತಾ ಇರ್ತೇವೆ.
ಹ್ಞೂ, ಅಂದರೆ ಸಾಮಾಜಿಕ ಸೇವೆ ಅಂತಂದರೆ ಅದರಲ್ಲಿ ಆರೋಗ್ಯ ಸೇವೆ ಒಳಗೊಂಡಿರಬೇಕು ಅಂತ ತಮ್ಮ ಅಭಿಪ್ರಾಯ.
ಆರೋಗ್ಯ, ಹೌದು, ಆರೋಗ್ಯ ಸಹ ಒಳಗೊಂಡಿರಬೇಕು.
ಹಾಂ,
ಅದರೊಟ್ಟಿಗೆ ಬೇರೆ ಸಮಸ್ಯೆಗಳು ವೈಯಕ್ತಿಕವಾಗಿ ಇರ್ಬೋದು ಅಥವಾ ಇನ್ನೇನೋ, ಕೆಲವೊಮ್ಮೆ ಕೆಲವರಿಗೆ ಬಹಳಷ್ಟು ಆಂತರಿಕ ಸಮಸ್ಯೆಗಳು ಇರ್ತವೆ.
ಓಕೆ.
ಆ ಸಮಸ್ಯೆಗಳನ್ನು ಸಹ ನಾವು ಸಮಾಜದ ನಿಟ್
ನಾನೀಗ ಆಂತರಿಕ ಅನ್ನೋದರ ಬಗ್ಗೆ ವಿಶ್ಲೇಷಣೆ ಹೋದರೆ ನಾನು ಕೌಟುಂಬಿಕ ಅಂತ ಕರೀಲಿಕ್ಕೆ ಅವಕ್ ಅವಕಾಶ ಇದೆಯಾ? ಅದನ್ನು ಹೇಗೆ?
ಹೌದೌದು, ಕೌಟುಂಬಿಕ ಸಹ ಬರ್ತದೆ ಅದರಲ್ಲಿ.
ಓಕೆ ಓಕೆ, ಹಾಂ
ಮಹಿಳೆಯರಿಗೆ ಕೆಲವೊಮ್ಮೆ ಮನೆಯಲ್ಲಿ ಅಥವಾ ಇನ್ಯಾರಲ್ಲಿ ಹೇಳಿಕೊಳ್ಳಲಾಗದ್ದನ್ನು ನಾವು ಅದನ್ನು ಅರಿತುಕೊಂಡು ಸ್ವಲ್ಪ ಅದರ ಬಗ್ಗೆ ಅವರಿಗೆ ಒಳ್ಳೆ.
ಹಾಂ. ಈಗ ತಾವು ಕೇಳಿದ್ರಿ, ಆರೋಗ್ಯ ಸಮಸ್ಯೆ ಬಂದಾಗ ತಾವು ಏನು ವೈದ್ಯಕೀಯ ಶಿಬಿರಗಳನ್ನು ಮಾಡ್ತೀರಿ ಅಂತ.
ಹೌದು.
ಈಗ ಒಂದು ವ್ಯಕ್ತಿ, ಒಬ್ಬರು ಯಾರೋ ಒಬ್ಬರು ವ್ಯಕ್ತಿ, ಅಮ್ಮ ಅಥವಾ ಗಂಡು ಅಥವಾ ಹೆಣ್ಣು ಅಥವಾ ಮಗು ಯಾರೋ ಬಂದಿರ್ತಾರೆ, ಅವರಿಗೊಂದು ಕಾಯಿಲೆ ಇದೆ ಅಂತ ಗೊತ್ತಾಗತ್ತೆ.
ಹ್ಞೂ.
ಮುಂದೇನು, ಮುಂದೆ ಯಾವ ರೀತಿ ತಾವು ಆ್ಯಕ್ಷನ್ ತಗೊಳ್ತೀರಿ ಅದರ ಬಗ್ಗೆ? ಅದೇನಾದ್ರು ಯೋಚಿಸಿದ್ದೀರಾ ಅಥವಾ ಮಾಡ್ತಾ ಇದ್ದೀರಾ ಹೇಗೆ ಅನ್ನೋದು ಒಂಚೂರು ವೀಕ್ಷಕರಿಗೆ.
ಈಗ ಕೆಲವೊಮ್ಮೆ ಕೆಲವರು ಅದೇ ಈ ಪರೀಕ್ಷೆಗೆಲ್ಲ ಹೋದಾಗ ಒಂದಷ್ಟು ಪರೀಕ್ಷೆಗಳನ್ನು ಮಾಡಿಸಿ ಅದರ ವರದಿ ಬಂದಾಗ ಅವುಗಳು ಈ ಬಹಳಷ್ಟು, ಹೌದು, ಅನಾರೋಗ್ಯ ಗೊತ್ತಾಗಿ ಬಿಡ್ತದೆ.
ಹಾಂ, ಈಗೆಲ್ಲ ಒಂದು ಅನಾರೋಗ್ಯ ಗೊತ್ತಾಗ್ಬಿಡ್ತದೆ.
ಅಂತಹ ಸಂದರ್ಭಗಳಲ್ಲಿ ಕೆಲವರಿಗೆ ಸಹಕಾರ ತಗೊಳ್ಳಿಕ್ಕೆ ಅಂದರೆ ಯಾರು ಸಹ ಈಗ ಇತ್ತೀಚಿನ ದಿನಗಳಲ್ಲಿ ಸಹಾಯ ಮಾಡುವುದಿಲ್ಲ, ಆಸ್ಪತ್ರೆಗಳಲ್ಲೇ ಆಗಲಿ ಇನ್ನಿತರ ಕಡೆಗಳಲ್ಲಿ.
ಓಕೆ,
ಆತ ಆ ಆ ನಿಟ್ಟಿನಲ್ಲಿ ಹಾಗೆ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ನಾವು ಪೂರ್ವಭಾವಿಯಾಗಿ ಒಂದಷ್ಟು ವೈದ್ಯಕೀಯ ಶಿಬಿರಗಳನ್ನು ಯಾಕೆ ಮಾಡ್ತೇವೆ ಹೇಳಿದರೆ ಇದರದ್ದು ಪ್ರಯೋಜನವನ್ನು ಸಾರ್ವಜನಿಕರು ಪಡ್ಕೊಳ್ಳಿ ಅನ್ನುವ ಒಂದು ನಿಟ್ಟಿನಲ್ಲಿ ನಾವು ಇದನ್ನು ಮಾಡ್ತಾ ಇದ್ದೇವೆ.
ಹಾಂ, ಅದನ್ನು ಮಾಡ್ತಾ ಇದ್ದೀರಿ.
ಹೌದು.
ಮುಂದೆ ಆಸ್ಪತ್ರೆಗೆ ಒಳರೋಗಿಯಾಗಿ ದಾಖಲೆ ಆಗತಕ್ಕಂಥ ಸಂದರ್ಭ ಅಥವಾ ಅವರಿಗೆ ಹೆಚ್ಚಿನ ಔಷಧೋಪಚಾರದ ಸಂದರ್ಭ ಬಂದರೆ ತಮ್ಮ ಮಹಿಳಾ ಮಂಡಲದಲ್ಲಿ ಅಥವಾ ಒಕ್ಕೂಟದಲ್ಲಿ ಅಥವಾ ಸಾಮಾಜಿಕ ಕಾರ್ಯಕ್ಷೇತ್ರದಲ್ಲಿ ಏನಾದ್ರು ಅವಕಾಶ ಇದೆಯಾ ಮೇಡಮ್?
ಹ್ಞೂ.
ಏನಾದ್ರು ಅಂಥದ್ದೇನಾದ್ರು ವ್ಯವಸ್ಥೆ ಮಾಡಿಕೊಂಡಿದ್ದೀರಾ ಹೇಗೆ ಅಂತ? ಹಾಗೆ
ಅಂತಹ ಸಮಯದಲ್ಲಿ ಅಂದರೆ ನಮಗೆ ಡೈರೆಕ್ಟ್ ಗೊತ್ತಾಗಿರುವುದಿಲ್ಲ, ಅವರದ್ದು ಯಾರ ರಿಲೇಷನ್ ಇದ್ದವರು ನಮ್ಮಲ್ಲಿ ಹೇಳ್ತಾರೆ ಈ ಥರ ಸಮಸ್ಯೆಗಳಿವೆ ಅಂತ ಹೇಳುವಾಗ, ಆಗ ನಮಗೆ ಅವರದ್ದು ಪೂರಾ ಖರ್ಚನ್ನು ನಿಭಾಯಿಸಲಿಕ್ಕೆ ಆಗದಿದ್ದರೆ ಸಹ ಅವರಿಗೆ ನಮ್ಮಿಂದ ಎಷ್ಟು ಸಾಧ್ಯ ಉಂಟು ಅದನ್ನು ನಾವು ಭರಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಓಕೆ, ಹಾಂ, ಓಕೆ, ಅದಾಗದೇ ಇರ್ಬೋದು. ಹಾಂ ಹಾಂ, ಓಕೆ, ಮಾಡ್ತಾ ಇದ್ದೀರಿ.
ಹೌದು,
ಒಳ್ಳೆಯದಮ್ಮ, ತಮಗೆ ಶುಭವಾಗಲಿ.
ಧನ್ಯವಾದಗಳು.
ತಮ್ಮ ಕಾರ್ಯಕ್ರಮಕ್ಕೆ ಸ ತಮ್ಮ ಕಾರ್ಯಕ್ರಮ ಸಮಾಜಕ್ಕೆ ಮಾದರಿಯಾಗಿರತಕ್ಕಂಥದ್ದು ಅನ್ನೋದನ್ನು ನಾವು ಒಪ್ತೀವಿ ಮತ್ತು ಜನರು ಕೂಡ ಒಪ್ತಾರೆ ಅಂತ ಭಾವಿಸ್ತೀನಿ. ಸಾಂಸ್ಕೃತಿಕವಾಗಿ ಒಂದಷ್ಟು ಕೆಲಸ ಮಾಡ್ತಾ ಇದ್ದೀರಿ. ಎಲ್ಲೋ ಒಂದು ಕಡೆ ಧಾರ್ಮಿಕ ಕ್ಷೇತ್ರಕ್ಕೂ ತಾವು ತಮ್ಮ ತಂಡ ಹೋಗ್ತಾ ಇದೆ ಅಂತ ಕೇಳಲ್ಪಟ್ಟಿದ್ದೀವಿ. ತಮ್ಮ ತಂಡದಲ್ಲಿ ಎಷ್ಟು ಜನ ಇದ್ದಾರೆ, ಏನು, ಹೇಗೆ, ಎಲ್ಲೆಲ್ಲಿ ಅವರಿದ್ದಾರೆ, ಯಾವ ವರ್ಗದವರು ಇದ್ದಾರೆ, ಹೇಗೆ ಅಂತ ಒಂದಷ್ಟು ಚೂರು ವೀಕ್ಷಕರಿಗೆ ಮಾಹಿತಿಯಾಗಿ.
ನಮ್ಮಲ್ಲಿ ಸಾಧಾರಣವಾಗಿ ಐವತ್ತು ಮಂದಿ ನಾವು ಸದಸ್ಯರಿದ್ದೇವೆ, ಸಕ್ರಿಯ ಸದಸ್ಯರು.
ಸಕ್ರಿಯ ಸದಸ್ಯರಿದ್ದೀರಿ. ಓಕೆ Okay okay.
ಅದರಲ್ಲಿ ಕೆಲವರಿಗೆ ಏನು ಹೇಳ್ತಾರೆ, ನಮ್ಮ ಸಾಂಸಾರಿಕ ತಾಪತ್ರ ಇರುವಾಗ ಎಲ್ಲರಿಗೆ ಸಹ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಹ ತಮ್ಮನ್ನು ತೊಡಗಿಸಿಕೊಳ್ಳಿಕ್ಕೆ ಆಗುವುದಿಲ್ಲ.
ಕೆಲವೊಂದು ಬಾರಿ ಸಾಧ್ಯವಾಗದೇ ಇರ್ಬೋದು.
ಹೌದು, ಆದರೆ ಹೆಚ್ಚಿನ ಸಂದರ್ಭಗಳಲ್ಲಿ ಅವರು ನಮ್ಮೊಟ್ಟಿಗೆ ಸೇರ್ತಾರೆ.
ಓಕೆ ಓಕೆ,
ಈ ಧಾರ್ಮಿಕ ಅಂತ ಹೇಳುವಾಗ ನಾವು ಸಂಕೀರ್ತನೆಗೆ ಹೋಗ್ತೇವೆ ಎಲ್ಲ ಕಡೆ ಸಹ.
ಹಾಂ,
ಹಾಗೆ ದೇವಸ್ಥಾನಗಳಲ್ಲಿ ಬ್ರಹ್ಮಕಲಶ ಆಗುವಾಗೆಲ್ಲ ಬಡಿಸಿಕೊಳ್ಳಿಕ್ಕೆ ಈಗಿನ ದಿನಗಳಲ್ಲಿ ಮಹಿಳೆಯರು ಅದರಲ್ಲಿ ತಮ್ಮನ್ನು ತೊಡಗಿಸಿಕೊಳ್ತಾರೆ ಜಾಸ್ತಿಯಾಗಿ.
ಹೌದು. ಅಲ್ಲಿ ವೀಕ್ಷಕರಿಗೊಂದು ನಾನು ಸ್ಪಷ್ಟೀಕರಣ ಹೇಳ್ತಾ ಇದ್ದೀನಿ. ಇದು ಸರ್ವಧರ್ಮದ ಕಾರ್ಯಕ್ರಮ.
ಹೌದು
ಆದರೆ ಇವತ್ತು ನನ್ನ ಅತಿಥಿ ಬಂದಿರೋರು ಹಿಂದೂ ಸಂಪ್ರದಾಯದವರಾಗಿರೋದ್ರಿಂದ ಸಂಕೀರ್ತನೆಗೆ ಹೋಗ್ತೀರಿ ಅಂದರೆ
ಹೌದು
ಇಲ್ಲಿ ನಾನು ಹೇಳಬೇಕು, ಕಲಿಯುಗದಲ್ಲಿ ಭಕ್ತಿ ಮಾರ್ಗ ಅಥವಾ ಭಜನೆ ಇದು ದೇವರನ್ನು ಉಳಿಸಿಕೊಳ್ಳಿಕ್ಕಿರತಕ್ಕಂಥ ಸುಲಭ ಮಾರ್ಗ ಅಂತ ತಿಳಿದವರು ಹೇಳಿದ್ದಾರೆ.
ಹೌದು ಹೌದು
ಹಾಗಾಗಿ ಆ ಮಾರ್ಗದಲ್ಲಿ ಮುಂದೆ ಹೋಗ್ತಾ ಇದ್ದೀರಿ ಅಂತ ತಾವು ಹೇಳಿದಿರಿ.
ಹೌದು.
ಒಳ್ಳೆಯದಮ್ಮ, ಮುಂದುವರಿಸಿ.
ಮತ್ತು ಸಾಂಸ್ಕೃತಿಕವಾಗಿ ನಮ್ಮದು ಸಾಧಾರಣವಾಗಿ ಎಲ್ಲ ನಲವತ್ತಕ್ಕಿಂತ ಮೇಲ್ಪಟ್ಟವರು ಇರೋದು ಸದಸ್ಯರು.
ಓಕೆ ಓಕೆ,
ಆದರೆ ಈ ಒಕ್ಕೂಟದಲ್ಲಿ ಅಥವಾ ಇನ್ಯಾರೋ ಇನ್ ತಂಡಗಳಲ್ಲಿ ಕೆಲವೊಮ್ಮೆ ಸ್ಪರ್ಧೆಗಳು ಅಂತ ಇಡ್ತಾರೆ.
ಹಾಂ,
ಆ ಸ್ಪರ್ಧೆಗಳು ಬಂದಾಗ ನಾವು ಒಂದು ಮಹಿಳಾ ಮಂಡಳದ ಸದಸ್ಯರಾಗಿ ನಾವು ಸ್ಪರ್ಧೆಗೆ ಭಾಗವಹಿಸ್ತೇವೆ.
ಓಕೆ,
ಆ ಸಂದರ್ಭದಲ್ಲಿ ನಾವು ನಲವತ್ತಕ್ಕೆ ಮೀರಿದವರು ಅಂತ ಮನಸ್ಸಲ್ಲಿ ಯೋಚನೆ ಮಾಡಿಕೊಳ್ಳದೆ ಎಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತೇವೆ.
ಅಂದರೆ ಎಲ್ಲ ಒಂದು ಕಡೆ ವಯೋ ವಯಸ್ಸನ್ನು ಪರಿಗಣನೆಗೆ ತಗೊಳ್ಳಂತೆ ಮಕ್ಕಳಂತೆ ತಾವು ಕೂಡ ಅದರಲ್ಲಿ ಎಲ್ಲ ಒಂದು ಕಡೆ ಆರೋಗ್ಯದ ಗುಟ್ಟಾಗಿರ್ಬೋದು ಏನೋ
ತಗೊಳ್ಳೋದಂತ ತಾವು ಕೂಡ ನಲಿತೇವೆ ಯಾವ ಏನು, ಆದರೆ ಎಲ್ಲರೂ ಸಮಾನ ಮನಸ್ಕರು ಇರುವುದರಿಂದ ಎಲ್ಲವನ್ನು ಚಂದವಾಗಿ ತಕೊಂಡು ಹೋಗ್ತೇವೆ ನಾವು.
ಖಂಡಿತ. ಹೌದು, ಖಂಡಿತ.
ಮತ್ತು ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಗುವಾಗ ಅವರಿಗೆ ಒಂದು ಸಹಕಾರ ಕೊಡುವಂಥ ಕೆಲಸವನ್ನು ಸಹ ನಾವು ಸಂಘ ಸಂಸ್ಥೆಗಳಲ್ಲಿ ಮಾಡ್ತಾ ಇರ್ತೇವೆ.
ಓಕೆ, ಈಗ ಎಲ್ಲೆಲ್ಲಿ ಕಾರ್ಯಕ್ರಮವನ್ನು ಕೊಡ್ತೀರಿ? ಅಂದರೆ ದಕ್ಷಿಣ ಕನ್ನಡ ಮಾತ್ರನಾ ಅಥವಾ ಹೊರಗಡೆ ಇಡೀ ಕರ್ನಾಟಕದಾದ್ಯಂತನ? ಹೇಗೆ ತಾವು ಎಲ್ಲೆಲ್ಲಿ ಏನೇನು ಕೆಲಸಗಳನ್ನು ಸಾಮಾನ್ಯ ಒಂದು ಹಂತಕ್ಕೆ ಮಾಡಿದ್ದೀರಿ ಅನ್ನೋದು ಒಂದು ಸ್ವಲ್ಪ ವೀಕ್ಷಕರಿಗೆ ಕೊಡ್ಬೋದಾ? ಯಾವ್ಯಾವ ದೇವಸ್ಥಾನಗಳೋ ಅಥವಾ ಧಾರ್ಮಿಕ ಆಚರಣೆಗಳೋ ಅಥವಾ ಸಾಂಸ್ಕೃತಿಕ ಆಚರಣೆಗಳು ಒಟ್ಟಾರೆಯಾಗಿ ಹೇಗಿದೆ ಅಂತ?
ಹೌದು, ಈಗ ನಾವು ಧಾರ್ಮಿಕವಾಗಿ ಹೇಳುವುದಾದರೆ ಭಜನಾ ಸಂಕೀರ್ತನೆ ಅಂತ ಹೇಳ್ತೇವೆ.
ಹೌದು.
ಇದರಲ್ಲಿ ನಾವು ದಾಸ ಸಾಹಿತ್ಯ ಪ್ರಾಜೆಕ್ಟ್ ಅಂತ ಒಂದಿದೆ.
ಓಕೆ
ಅದರಲ್ಲಿ ದಾಸರ ಹಾಡುಗಳನ್ನು ಹಾಡುವಂಥದ್ದು. ಅದರಲ್ಲಿ ತಿರುಪತಿಯಲ್ಲಿ ನಾವು ದಾಸ ಸಾಹಿತ್ಯ ಪ್ರಾಜೆಕ್ಟ್ ಅಂಡರಲ್ಲಿ ಹೋಗ್ತೇವೆ. ಯಾಕೆಂದರೆ ಅಲ್ಲಿ ನಮ್ಮ ಸಂಘ ತಿರುಪತಿಯ ಸಂಘ ಇದರಲ್ಲಿ ಸಂಸ್ಥೆಯಲ್ಲಿ ನಮ್ಮದು ರಿಜಿಸ್ಟರ್ ಆಗಿರಬೇಕು, ನೋಂದಣಿ ಆಗಿರಬೇಕು.
okay okay
ಅಲ್ಲಿ ನಾವು ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ತಿರುಪತಿಗೆ ಭಜನೆಗೆ ಹೋಗ್ತೇವೆ. ಎರಡು ದಿವಸದ ಭಜನೆ ಅಲ್ಲಿಯೇ ನಾವು ಬೆಳಿಗ್ಗೆಯಿಂದ ಸಂಜೆವರೆಗೆ.
ಓಕೆ
ಅದು ನಮಗೆ ವ್ಯವಸ್ಥಿತವಾಗಿ ನಡೆಯುವಂಥದ್ದು.
ಓಕೆ
ಆನಂತರ ಆ ದಾಸ ಸಾಹಿತ್ಯದಲ್ಲಿ ಮಂತ್ರಾಲಯ ಕ್ಷೇತ್ರ ಬರ್ತದೆ, ಅಲ್ಲಿಗೆ ಸಹ ಹೋಗ್ತೇವೆ ನಾವು.
ಹಾಂ, ಸರಿ ಸರಿ.
ಈಗ ಕೊರೋನಾ ಬಂದ ನಂತರ ನಮಗೆ ಮಂತ್ರಾಲಯ ಅಥವಾ ತಿರುಪತಿಗೆ ಅಲ್ಲಿ ನಮಗೆ ಈಗ ಅವಕಾಶ ಇಲ್ಲ. ಕೊರೋನಾ ಬಂದ ನಂತರ ಅದನ್ನು ಸ್ಥಗಿತಗೊಳಿಸಿದ್ದಾರೆ ಈ ಸಂಕೀರ್ತನೆ ಮಾಡುವಂಥದ್ದನ್ನು. ಆದರೆ ಉಡುಪಿ ಕೃಷ್ಣ ಮಠದಲ್ಲಿ ಪ್ರತಿ ತಿಂಗಳು ಒಂದು ದಿವಸ ನಾವು ನಮ್ಮ ಸಂಕೀರ್ತನೆಯನ್ನು ಎರಡು ಗಂಟೆ ಮಾಡ್ತೇವೆ ಅಲ್ಲಿ ಪ್ರತಿ ತಿಂಗಳು.
ಅಲ್ಲಿ ಇನ್ನೊಂದು ವಿಚಾರ ಇದೆ. ತಿರುಪತಿ ಮತ್ತು ಮಂತ್ರಾಲಯದಲ್ಲಿ ಇಲ್ಲ ಅಂದರೆ ಅದು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿತ್ತು.
ತಾತ್ಕಾಲಿಕ. ಹೌದು ಹೌದು
ಈಗ ಮತ್ತೆ ಈ ಕೊರೋನಾದ ಸಂದರ್ಭ ಮುಗಿದಿದೆ, ಇನ್ನು ಮತ್ತೆ ಅದರ ಅವಕಾಶ ಇದೆ ಅನ್ನೋದು ನಮಗೆ ತಿಳಿದಂಥ ಮಾಹಿತಿ.
ಹೌದು.
ಯಾಕಂದರೆ ಮೊದಲು ಏನು ನಡೀತಾ ಇತ್ತು ಅದೆಲ್ಲವನ್ನೂ ಮುನ್ನಡೆಸ್ತೀವಿ ಹೇಳತಕ್ಕಂಥ ಮಾತು ಇತ್ತೀಚೆಗೆ ಒಂದೆರಡು ಮಾಧ್ಯಮಗಳಲ್ಲಿ ನಾನು ಕಂಡಿದ್ದೀನಿ. ಹಾಗಾಗಿ ತಮ್ಮ ಗಮನಕ್ಕೆ ಕೊಡ್ತಾ ಇದ್ದೀನಿ.
ಹೌದು,
ಅವಕ ಸಾಧ್ಯ ಆದರೆ ಅದನ್ನು ಪ್ರಯತ್ನ ಮತ್ತೊಮ್ಮೆ ಮಾಡಿ ಲೋಕ ಕಲ್ಯಾಣಕ್ಕೆ ಅದು ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಅಷ್ಟೇ ನಾನು ಹೇಳಿದೆ.
ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ನಾವು.
ಖಂಡಿತ ಒಳ್ಳೆಯದು ಮೇಡಮ್. ಹಾಗೆ ಬೇರೆ ಎಲ್ಲೆಲ್ಲಿ ಏನೇನು ಹೇಗೆ ಹೇಗೆ ಅಂತ?
ಬೇರೆ ಸಾಧಾರಣವಾಗಿ ನಾವು ದಕ್ಷಿಣ ಕನ್ನಡ ಬಿಟ್ಟು ಈಗ ಉಡುಪಿ ಒಂದು ಹೋಗ್ತೇವೆ ಯಾವಾಗ ಸಹ, ಅದು ಬಿಟ್ಟು ಬೇರೆ ಕಡೆ ಹೋಗುವುದಿಲ್ಲ.
ಹಾಂ,
ಯಾಕೆಂದರೆ ಒಂದು ಪ್ರಯಾಣ ತುಂಬ ದೂರ ಆಗ್ತದೆ, ಇಡೀ ದಿವಸ ಹೋಗಲಿಕ್ಕೆ ಬರಲಿಕ್ಕೆ ಕಷ್ಟ ಆಗ್ತದೆ.
ಓಕೆ.
ಮತ್ತು ಸಾಧಾರಣವಾಗಿ ನಾವು ನಮ್ಮ ಸಂಸ್ಥೆ ಸಂಘ ಸಂಸ್ಥೆಯಿಂದಲೇ ಆ ದುಡ್ಡನ್ನು ವ್ಯಯಿಸ್ಕೊಳ್ತೇವೆ, ಬೇರೆಯವರಿಂದ ತಗೊಳ್ಳೋದಿಲ್ಲ.
ಬೇರೆಯವರಿಂದ ತಗೊಳ್ಳೋದಿಲ್ಲ,
ಮತ್ತು ಈಗ ಸೇವೆಗೆ ಅಂತ ಹೋದಾಗ ಬೇರೆ ಕಡೆಯಿಂದ ನಮಗೆ ನಿರೀಕ್ಷೆ ಸಹ ಇರುವುದಿಲ್ಲ, ಯಾಕೆ ಬೇಕಾಗಿಲ್ಲ.
ಅದು ಬೇಕಾಗಿಲ್ಲ.
ಅದು ಸೇವೆ ಅಂತಲೇ ನಾವು ತಿಳ್ಕೊಳ್ತೇವೆ.
ನೀವು ಸದಸ್ಯರು ಸದಸ್ಯರ ಆರ್ಥಿಕ ಬಲದ ಶಕ್ತಿಯಿಂದಲೇ ಹೋಗ್ತೀರಿ, ನಿಮ್ಮ ಖರ್ಚನ್ನು ನೀವೇ ನಿಭಾಯಿಸ್ತೀರಿ, ಅಲ್ಲಿ ಏನು ಭಜನೆ ಅಥವಾ ಧಾರ್ಮಿಕ ಸೇವೆ ಇದನ್ನು ಮಾಡಿ ಬರ್ತೀರಿ.
ಹೌದು, ನಾವೇ ನಿಭಾಯಿಸಿಕೊಳ್ತೇವೆ. ಹ್ಞೂ,
ಇದು ತಮ್ಮ ಒಂದು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಸಂಬಂಧಿಸಿದ ಕಾರ್ಯವ್ಯಾಪ್ತಿ.
ಧಾರ್ಮಿಕ ಕಾರ್ಯ.
ಒಳ್ಳೆಯದಮ್ಮ. ಹಲವು ಕಡೆ ಹಲವು ಜನರು ಹಲವು ರೀತಿಯಲ್ಲಿ ಧಾರ್ಮಿಕ ಸೇವೆಯನ್ನು ಮಾಡ್ತಾರೆ. ಕೆಲವೊಂದು ತಂಡಗಳು ಆರ್ಥಿಕವಾಗಿ ಸುದೃಢವಾಗಿಲ್ಲದೆ ಇದ್ದಾಗ ಅವರಿಂದ ಪಡ್ಕೊಳ್ಳೋದು ಕೂಡ ಇದೆ. ಯಾರು ಎಲ್ಲಿ ಕಾರ್ಯಕ್ರಮ ಮಾಡ್ತೀವೋ ಅಲ್ಲಿಂದ ಸ್ವಲ್ಪ ಪಡ್ಕೊಳ್ಳುವಂಥ ಇದ್ದರೆ ಒಂದಷ್ಟು ಪಡ್ಕೊಳ್ಳುವಂಥ ಅವಕಾಶಗಳು ಕೆಲವೊಬ್ಬರು ಉಪಯೋಗಿಸ್ತಾರೆ.
ಹೌದು
ಆದರೆ ತಾವು ಅದನ್ನು ಮಾಡ್ತಾ ಇಲ್ಲ.
ಹೌದು,
ಇದು ಇನ್ನೊಂದು ಮಾದರಿ ಕಾರ್ಯಕ್ರಮ ಪ್ರಿಯ ವೀಕ್ಷಕರೇ. ನಾನು ಹೇಳ್ತಾ ಇರತಕ್ಕಂಥದ್ದು ಎಲ್ರಿಗೂ ಸಾಧ್ಯ ಅಂತಲ್ಲ. ನನ್ನ ಜೊತೆ ಬಂದಂಥ ಇವತ್ತಿನ ಅತಿಥಿ ಅನುರಾಧ ರಾಜೀವ್ ಸುರತ್ಕಲ್, ಮಂಗಳೂರು, ಇವರು ಇವರ ತಂಡ. ನಾನು ಹಲವಾರು ಮಾದರಿ ತಂಡಗಳನ್ನು ನನ್ನ ದಿಕ್ಸೂಚಿ ಕಾರ್ಯಕ್ರಮದಲ್ಲಿ ಪ್ರಸ್ತುತಪಡಿಸಿದ್ದೀನಿ, ಪರಿಚಯಿಸಿದ್ದೇನೆ. ಆದರೆ ಅದರ ಜೊತೆ ಅದರಲ್ಲಿ ಇನ್ನೊಂದು ಸೇರ್ಪಡೆ ಅಂತಂದರೆ ಇವತ್ತು ಅನುರಾಧ ರಾಜೀವ್ ಅವರ ಮಹಿಳಾ ತಂಡ ಏನಿದೆ ಅದರಲ್ಲಿ ಸುಮಾರು ಐವತ್ತು ಜನ ಸದಸ್ಯರಿದ್ದಾರೆ. ಎಲ್ಲರೂ ಸಮಾನ ಮನಸ್ಕರಾಗಿದ್ದಾರೆ. ಎಲ್ಲರೂ ಜೊತೆಯಾಗಿ ತಾವು ಕಾರ್ಯಕ್ರಮಗಳನ್ನು ಆಯೋಜಿಸ್ತಾರೆ. ಧಾರ್ಮಿಕ, ಸಾಂಸ್ಕೃತಿಕ, ಕ್ರೀಡಾ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೆ. ಆದರೆ ಯಾರ ಮುಂದೆಯೂ ಕೈ ಚಾಚಿಲ್ಲ. ತನ್ನ ತಂಡದ ಸದಸ್ಯರ ಹಣಬಲದಿಂದ, ತನ್ನ ತಂಡದ ಸದಸ್ಯರ ತಂಡದ ದೇಣಿಗೆಯಿಂದ ತಾನು ಸೇವೆಯನ್ನು ಮಾಡ್ತಾ ಇದ್ದೇನೆ ಅಂತ ಹೇಳ್ತಕ್ಕಂಥ ಮಾತನ್ನು ಅನುರಾಧ ರಾಜೀವ್ ಅವರು ಹೇಳ್ತಾರೆ. ಜೊತೆಗೆ ಅವರು ಹೇಳಿದ್ರಲ್ಲಿ ನಾನೊಂದು ಪೂರ್ತಿ ಮಾಡ್ತಕ್ಕಂಥದ್ದು ನಿರೂಪಕನಾಗಿ ಏನು ಅಂತಂದರೆ, ಈ ತಂಡದ ಸಾಧನೆ ಇದೆಲ್ಲವೂ ನನ್ನ ತಂಡದ ಸಾಧನೆ ಹೇಳುವ ರೀತಿಯಲ್ಲಿ ಅವರು ಮಾತಾಡಿದ್ದಾರೆ. ಇದು ನನ್ನ ಸಾಧನೆ ಅಲ್ಲ, ಇಡೀ ತಂಡದ ಸಾಧನೆ. ಇದರ ಕ್ರೆಡಿಟ್ ಅಥವಾ ಇದರ ಒಂದು ಏನು ಯಶಸ್ಸೇನಿದೆ ಅದು ಇಡೀ ತಂಡಕ್ಕೆ ಹೋಗಬೇಕು ಹೇಳತಕ್ಕಂಥ ದೃಷ್ಟಿಯಿಂದ ಅವರು ಮಾತಾಡಿದ್ದನ್ನು ನಾನು ನಿರೂಪಕನಾಗಿ ಗಮನಿಸಿದ್ದೇನೆ.
ತಂಡ.
ಜೊತೆಗೆ ಮೇಡಮ್, ಕ್ರೀಡಾ ಕ್ಷೇತ್ರ ತಾವು ಆಯ್ಕೆ ಮಾಡಿಕೊಂಡಿದ್ದೀರಿ. ಕ್ರೀಡೆಯಲ್ಲಿ ಏನೇನು ಸಾಧನೆ ತಮ್ಮ ತಂಡ ಮಾಡಿದೆ ಅನ್ನೋದನ್ನು ಚೂರು ಹೇಳ್ಬೋದಾ?
ನಾವು ಮೊದಲಿಂದ ಸಹ ಥ್ರೋಬಾಲ್ ಮತ್ತು ಟಗ್ ಆಫ್ ವಾರ್.
ಓಕೆ
ನಮ್ಮ ಮಹಿಳೆಯರು, ನಾನು ಮೊನ್ನೆ ಆಗಲೇ ಹೇಳಿದ ಹಾಗೆ ನಲವತ್ತು ವರ್ಷ ಅಂತ ತೋರಿಸಿಕೊಳ್ಳುವುದೇ ಇಲ್ಲ, ನಮ್ಮಲ್ಲಿ ಐವತ್ತು ವರ್ಷದವರು ಸಹ ಇದ್ದಾರೆ.
ಓಕೆ ಓಕೆ
ನಾವು ಈ ಥ್ರೋಬಾಲ್ ಮತ್ತು ಟಗ್ ಆಫ್ ವಾರ್ ಈ ಎರಡರಲ್ಲಿ ಸಹ ಯಾವಾಗ ಸಹ ಸ್ಪರ್ಧೆಗೆ ಹೋಗ್ತೇವೆ. ಎಲ್ಲ ಕಡೆ ಸಾಧಾರಣವಾಗಿ ಪ್ರಥಮ ದ್ವಿತೀಯ ಬಹುಮಾನವನ್ನು ಪಡೆದುಕೊಂಡೇ ಬಂದಿದ್ದೇವೆ.
ಹ್ಞೂ ಓಕೆ
ಅದರ ಒಟ್ಟಿಗೆ ಈ ಸಲ ನಾವು ನಮ್ಮದು ವರ್ಷ ಸಂಸ್ಥೆಯದ್ದು ಹದಿನೈದನೇ ವರ್ಷದ ಪ್ರಯುಕ್ತ ಒಂದು ಥ್ರೋಬಾಲ್ ಸ್ಪರ್ಧೆಯನ್ನು ಸಹ ಮಾಡಿದ್ದೆವು
ಓಕೆ
ಮಹಿಳೆಯರಿಗೆ ಬೇಕಾಗಿ. ಅದು ಮೂವತ್ತು ವರ್ಷದ ಮಹಿಳೆಯರ ಮೇಲ್ಪಟ್ಟ ಮಹಿಳೆಯರಿಗೆ ಬೇಕಾಗಿ ಸಾಧಾರಣ ಹೋದ ತಿಂಗಳಲ್ಲಿ ಆಯ್ತದು.
ಓಕೆ
ಹನ್ನೊಂದು ತಂಡ ಬಂದಿತ್ತು.
ಓಕೆ
ಇದನ್ನು ನಾವು ಯಶಸ್ವಿಯಾಗಿ ಪೂರೈಸಿದ್ದೇವೆ.
ಹಾಂ,
ಹಾಂ, ಮತ್ತು ಸಾಧಾರಣವಾಗಿ ವರ್ಷದಲ್ಲಿ ನಮಗೆ ಈ ಒಕ್ಕೂಟದಲ್ಲಿ ಮಹಿಳಾ ಮಂಡಲಗಳಿಗೆ ಒಕ್ಕೂಟ ಅಂತ ಒಂದಿದೆ ಮಂಗಳೂರಲ್ಲಿ ಅದು.
ಓಕೆ,
ಅಲ್ಲಿ ಪ್ರತಿ ವರ್ಷ ಸಹ ನಮಗೆ ಎಲ್ಲ ಸಂಘಗಳಿಗೆ ವಾರ್ಷಿಕ ಸ್ಪರ್ಧಾಕೂಟ ಅಂತ ಮಾಡ್ತಾರೆ. ಅದರಲ್ಲಿ ಒಂದಷ್ಟು ಇಲ್ಲ, ನಮ್ಮ ಮಂಗಳೂರು ತಾಲೂಕು ಮಹಿಳಾ ಮಂಡಳಿಗಳ ಒಕ್ಕೂಟ ಉರ್ವ ಸ್ಟೋರಲ್ಲಿದೆ, ಅಲ್ಲಿಯೇ ಮಾಡ್ತಾರೆ.
ಅದು ಮಂಗಳ ಸ್ಟೇಡಿಯಮಲ್ಲಿ ಮಾಡ್ತಾರಾ ಅಥವಾ? ಓಕೆ, ಅಲ್ಲೇ ಮಾಡ್ತಾರೆ. ಹಾಂ,
ಅಲ್ಲಿ ಸ್ಪರ್ಧೆಗಳು ಬೇರೆ ಬೇರೆ ಸ್ಪರ್ಧೆಗಳು ಇರ್ತವೆ.
ಓಕೆ ಓಕೆ ಓಕೆ,
ಆಗ ಎಲ್ಲರೂ ಸಹ ಅಲ್ಲಿ ಭಾಗವಹಿಸ್ತಾರೆ ಸಾಧಾರಣವಾಗಿ. ಹೋದ ವರ್ಷ ನಮಗೆ ಅತ್ಯುತ್ತಮ ಸಾಧಕ ಪ್ರಶಸ್ತ ಪ್ರಶಸ್ತಿ ಸಿಕ್ಕಿದೆ ನಮ್ಮ ಮಹಿಳಾ ವೇದಿಕೆಗೆ. ಅದರೊಟ್ಟಿಗೆ ತಂಡ ಪ್ರಶಸ್ತಿ ಸಹ ಸಿಕ್ಕಿದೆ.
ಗುಡ್. ಅಭಿನಂದನೆಗಳು ಮೇಡಮ್ ನಿಮಗೆ ಮತ್ತೊಮ್ಮೆ. ತಮಗೆ ಸೇವಾರತ್ನ ಪ್ರಶಸ್ತಿ ಸಿಕ್ತು ಅಂತ ಕೇಳಿದೆ. ಯಾವ ಉದ್ದೇಶಕ್ಕಾಗಿ ಸೇವಾರತ್ನ ಪ್ರಶಸ್ತಿಯನ್ನು ಕೊಟ್ಟರು ಮತ್ತು ಯಾರು ಕೊಟ್ಟರು, ಯಾವಾಗ ಕೊಟ್ಟರು?
ಇದು ನನಗೆ ಒಬ್ಬರು ಶಿವಕುಮಾರ್ ಅಂತ ಒಬ್ಬರು ಫೋನ್ ಮಾಡಿದರು ಒಂದು ದಿವಸ, ಹಾಗೆ ಹೇಳ್ಬೋದು, ಮಂಗಳೂರಿಂದ.
ಓಕೆ, Bengaluru, Mangaluru. Okay
ನಾವು ಈ ಥರ ಇನ್ಶೂರೆನ್ಸ್ ಕಂಪನಿಯವರು ನಿಮಗೆ ಫೋನ್ ಮಾಡ್ತಾ ಇದ್ದೇವೆ ಅಂತೇಳಿ.
ಓಕೆ,
ಅದಕ್ಕೆ ನಾನು ಹೇಳಿದೆ, ನನಗೆ ಇನ್ಶೂರೆನ್ಸಲ್ಲೆಲ್ಲ ಆಸಕ್ತಿ ಇಲ್ಲ, ನಾನು ಗೃಹಿಣಿ, ಮತ್ತು ನನಗೆ ಅದೆಲ್ಲ ಇನ್ಶೂರೆನ್ಸ್ ಬೇಡ ನನಗೆ ಅಂತೇಳಿ.
ಹ್ಞೂ,
ಇಲ್ಲ ಮೇಡಮ್, ನಿಮ್ಮ ಹೆಸರೊಂದು ಅದಕ್ಕೆ ಸೂಚಿಸಲಾಗಿದೆ, ಒಂದು ಪ್ರಶಸ್ತಿ ಸಿಕ್ಕಲಿಕ್ಕೆ ಬೇಕಾಗಿ. ನಾನು ಹೇಳಿದೆ, ನಾನು ಅಂತಹ ಸಾಧನೆ ಏನು ಮಾಡಲಿಲ್ಲ, ನೀವು ಪ್ರಶಸ್ತಿ ಕೊಡುವಂಥದ್ದು. ಅದಕ್ಕೆ ಇಲ್ಲ, ನಿಮ್ಮ ಸಂಘ ಸಂಸ್ಥೆಗಳಲ್ಲಿ ನಿಮ್ಮ ಸಾಮಾಜಿಕ ಕಾರ್ಯಕ್ರಮ ನೋಡಿಕೊಂಡು ನಾವು ನಿಮಗೆ ಈ ಪ್ರಶಸ್ತಿಯನ್ನು ಆಯ್ಕೆ ಮಾಡಿದ್ದೇವೆ ಅಂತ ಹೇಳಿದೆ.
ಆಯ್ಕೆ ಮಾಡಿದ್ದು. ಓಕೆ,
ಅದು ಹೋದ ವಾರದಲ್ಲಿ ನಮಗೆ ಮ್ಯಾಕ್ಸ್ ಇನ್ಶೂರೆನ್ಸ್ ಕಂಪನಿ ಅಂತ ಮಂಗಳೂರಲ್ಲಿ ವುಮೆನ್ಸ್ ಡೇ ಪ್ರಯುಕ್ತ ಅದನ್ನು ನಮಗೆ ಕೊಟ್ಟರು, ಇನ್ಶೂರೆನ್ಸ್ ಕಂಪನಿ ಮಂಗಳೂರು.
ಹಾಂ, ಮ್ಯಾಕ್ಸ್ ಇನ್ಶೂರೆನ್ಸ್ನವರು ಸೇವಾರತ್ನ ಪ್ರಶಸ್ತಿಯನ್ನು ನೀಡಿದ್ದಾರೆ.
ಹೌದು.
ಇರಲಿ, ಸಂತೋಷ ಮೇಡಮ್. ಹೊಸ ಯೋಜನೆಗಳು, ನಿಮ್ಮ ಇಡೀ ತಂಡದ ಪರವಾಗಿ ಹೊಸ ಯೋಜನೆಗಳನ್ನೇನಾದ್ರು ಹಾಕ್ಕೊಂಡಿದ್ದೀರಾ? ಅಂದರೆ ಧಾರ್ಮಿಕವಾಗಿ ಅಥವಾ ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಕ್ರೀಡಾ ಕ್ಷೇತ್ರ, ಇದರಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಮಾಡಬೇಕು ಅಂತ ತಾವು ಯೋಚಿಸಿದ್ದೀರಿ?
ನಾವು ಒಂದಷ್ಟು ಸಾಮಾಜಿಕವಾಗಿ ಯೋಚನೆ ಮಾಡೋದು, ಎಂಥ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಬೋದು, ಒಂದು ಎಜೆಂಡಾ ಹಾಗೆ ಮಾಡಿಕೊಂಡು ನಾವು ಈ ನಮ್ಮ ಸಮಿತಿಯ ಎದುರಲ್ಲಿ ಇಡುವಂಥದ್ದು. ಅಲ್ಲಿ ಮತ್ತೆ ನಾವು ಇದು ಇಂತಹ ಕಾರ್ಯಕ್ರಮಗಳನ್ನು ಮಾಡ್ಬೋದು ಅಂತೇಳಿ ಸದಸ್ಯರು ಬೇರೆ ಬೇರೆ ಒಂದು ಸಲಹೆಗಳನ್ನು ಕೊಡ್ತಾರೆ. ಆ ಸಲಹೆಗಳನ್ನು, ಸೂಚನೆಗಳನ್ನು ಆಧರಿಸಿಕೊಂಡು ನಾವು ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಹೋಗೋದು.
ಓಕೆ
ಅಂದರೆ ಹೋದ ವರ್ಷ ಮಾಡಿದ ಕಾರ್ಯಕ್ರಮವನ್ನು ಈ ಈ ಸಲ ಮಾಡಬೇಕಂತ ಇಲ್ಲ, ಈ ಸಲ ಇನ್ನಷ್ಟು ಹೊಸತು ಕಾರ್ಯಕ್ರಮಗಳನ್ನು ಮಾಡುವ ನಿಟ್ಟಿನಲ್ಲಿ ಯೋಚನೆಗಳನ್ನು ಮಾಡ್ತಾ ಇದ್ದೇವೆ, ಯೋಜನೆಗಳನ್ನು ಸಹ ಮಾಡ್ತಾ ಇದ್ದೇವೆ.
ಓಕೆ, ತಮ್ಮ ತಂಡ ಹದಿನೈದು ವಸಂತಗಳನ್ನು ಪೂರೈಸಿ ಹದಿನಾರನೇ ವರ್ಷದಲ್ಲಿ ತಾವು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀರಿ.
ಹೌದು.
ಈ ಸಂದರ್ಭದಲ್ಲಿ ವೈಯಕ್ತಿಕವಾಗಿ, ಸಾಮಾಜಿಕವಾಗಿ ತಾವೇನಾದರೂ ನನ್ನ ವೀಕ್ಷಕರಿಗೆ ಒಂದು ಕಿವಿ ಮಾತು ಅಥವಾ ಅಂತರಾಳದ ಮಾತು ಅಂತ ಕರೆದರೂ ತಪ್ಪಾಗಲಿಕ್ಕಿಲ್ಲ, ಹೇಳಲಿಕ್ಕಿದ್ರೆ ತಮಗೆ ಮುಕ್ತವಾಗಿ ಅವಕಾಶ ಇದೆ ಮೇಡಮ್, ಹೇಳಿ ಮೇಡಮ್.
ಒಂದು ಸಂಸ್ಥೆಯಲ್ಲಿ ಸಾಮಾಜಿಕವಾಗಿ ದುಡಿಬೇಕಾದ್ರೆ ಒಂದಷ್ಟು ದುಗುಡ ದುಮ್ಮಾನಗಳು ಇರ್ತದೆ, ಕಷ್ಟ ನಷ್ಟಗಳು ಸಹ ಇರ್ತವೆ.
ಹ್ಞೂ
ಆದರೆ ಅದಕ್ಕೆಲ್ಲ ನಾವು ಎದೆಗುಂದಬೇಕಾಗಿಲ್ಲ.
ಓಕೆ
ಯಾವುದನ್ನು ಎಲ್ಲವನ್ನು ಸಹ ಧೈರ್ಯದಲ್ಲಿ ಎದುರಿಸಿ ಸಾಧನೆ ಮಾಡಬೇಕು ಅನ್ನುವ ಒಂದು ಹೆಜ್ಜೆಯನ್ನು ಮುಂದೆ ಇಟ್ಟ ಮೇಲೆ ಅದನ್ನು ಹಿಂದೆ ಇಡುವ ಪ್ರಶ್ನೆ ಬರುವುದಿಲ್ಲ. ಅದರಿಂದ ಎಲ್ಲರ ಸಹಕಾರ ಸಹ ಬೇಕು.
ಓಕೆ
ನಾವು ಏನಿದ್ರೆ ಸಹ ಒಗ್ಗಟ್ಟು ಅಂತ ಹೇಳ್ತೇವೆ ಅಲ್ವಾ, ಒಬ್ಬಳಿಗೆ ಏಕಾಂಗಿಯಾಗಿ ಏನೂ ಮಾಡಲಿಕ್ಕೆ ಆಗೋದಿಲ್ಲ ನಾವು ಈ ಸಂಸ್ಥೆಗಳಲ್ಲಿ.
ಹ್ಞೂ ಓಕೆ
ಆದ್ದರಿಂದ ಸಮಾನ ಮನಸ್ಕರನ್ನು ಜೋಡಿಸಿಕೊಂಡು ಒಳ್ಳೆಯ ರೀತಿ ಕೆಲಸವನ್ನು ಮಾಡಿಕೊಂಡು ಸಮಾನ ಭಾವದಿಂದ ಒಂದಿಷ್ಟು ಎಂತ ಹೇಳ್ತಾರೆ ಬೇಸರಗಳು ಬಾರದ ರೀತಿಯಲ್ಲಿ ನಾವು ನಡ್ಕೊಂಡು ಹೋಗಿ ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂತ ನನ್ನ ಆಸೆ ಸಹ.
ಹ್ಞೂ ಹಾಂ,
ಮತ್ತು ಬಹಳಷ್ಟು ಸಮಯದಲ್ಲಿ ನಮಗೆ
ಯಾವುದೇ ವೈಮನಸ್ಸು ಅಥವಾ ಗೊಂದಲಕ್ಕೆ ಅವಕಾಶ ನೀಡದೆ ಓಕೆ ಓಕೆ ಮಾಡಬೇಕು.
ಅವಕಾಶ ನೀಡದೆ ಅಲ್ಲ, ಈಗ ಸಾಧಾರಣವಾಗಿ ಎಲ್ಲ ಕಡೆ ಸಹ ಆಂತರಿಕ ಜಗಳ ಅಂತ ಹೇಳ್ತೇವೆ, ಆಂತರಿಕ ರಾಜಕೀಯಗಳು ಅಂತ ಹೇಳ್ತೇವೆ, ಅದು ಎಲ್ಲ ಕಡೆ ಇರ್ತದೆ ಸರ್ವೇ ಸಾಮಾನ್ಯವಾಗಿ.
ಇಲ್ಲ, ಆಂತರಿಕ ರಾಜಕೀಯ ಅನ್ನೋದು ತಪ್ಪು ವರ್ಡಾಗತ್ತೆ ನನ್ನ ದೃಷ್ಟಿಯಿಂದ. ಆಂತರಿಕ ಗೊಂದಲ, ಆಂತರಿಕ ಜಗಳ ಸರಿ ಅಂತ ನಾನು ಭಾವಿಸಿಕೊಂಡಿದ್ದೇನೆ.
ಗೊಂದಲ, ಹೌದು,
ಕೆಲವೊಂದು ಬಾರಿ ಆಡು ಭಾಷೆಯಲ್ಲಿ ಅದು ರಾಜಕೀಯ ಅಂತ ಬಂದಿರಬಹುದು, ಆದರೆ ಅದು ಸರಿಯಾದ ವರ್ಡ್ ಅಲ್ಲ ಅಂತ ನನ್ನ ವೈಯಕ್ತಿಕ ನಿಲುವು.
ರಾಜಕೀಯ ಅಂತ
ಅದರಲ್ಲೆಲ್ಲ ಏನಿದ್ರು ಹಾಗಾಗಬಾರ್ದು, ಹಾಗಾಗದಂತೆ ಎಚ್ಚರಿಕೆ ವಹಿಸಿಕೊಂಡು ಮಾಡಬೇಕು.
ಹಾಗಾಗದಂತೆ ನಾವು ನೋಡ್ಕೊಳ್ಬೇಕು. ಹೌದು ಹೌದು ಹೌದು, ಎಲ್ಲವನ್ನು ಸಹ ಸಮಾನವಾಗಿ ಸ್ವೀಕರಿಸಬೇಕು. ಯಾಕೆಂದರೆ ಕೆಲವೊಮ್ಮೆ ನಕಾರಾತ್ಮಕ ಸಹ ಬರ್ತದೆ, ಸಕಾರಾತ್ಮಕ ಸಹ ಬರ್ತದೆ. ನಾವು ನಕಾರಾತ್ಮಕವನ್ನು ಆಚೆ ಇಟ್ಟು ಸಕಾರಾತ್ಮಕ ಚಿಂತನೆಯನ್ನು ಮಾಡಿಸಿಕೊಂಡು ಅದರ ಮುಖಾಂತರವೇ.
ಹತ್ತು ಹತ್ತು ಮನಸ್ಸುಗಳು ಹತ್ತು ರೀತಿಯಲ್ಲಿ ಚಲಿಸ್ತವೆ.
ಹೌದು ಹೌದು
ಹಾಗಾಗಿ ಅದೆಲ್ಲವನ್ನು ಸರಿದೂಗಿಸಿಕೊಂಡು ಸಮಾನ ಮನಸ್ಕಿನಿಂದ ಸಮಾಜ ಸೇವೆಯನ್ನು ಮಾಡಬೇಕು.
ಹೌದು,
ಮತ್ತು ಸಮಾಜ ಸೇವೆಯನ್ನು ಮಾಡುವಾಗ ನಿರ್ಲಿಪ್ತ ಭಾವನೆ ಇರಬೇಕು, ನಿರೀಕ್ಷೆ ಇರಬಾರ್ದು ಅನ್ನೋದನ್ನು ಕೂಡ ತಾವು ಹೇಳ್ತಾ ಇದ್ದೀರಿ.
ನಿರೀಕ್ಷೆ ಇರಬಾರ್ದು. ಹೌದು
ಒಳ್ಳೆಯದು ಮೇಡಮ್, ಒಂದಷ್ಟು ವಿಚಾರಗಳನ್ನು ನಮ್ಮ ಅಭಿಮತ ವಾಹಿನಿ ಸ್ಟುಡಿಯೋದಲ್ಲಿ ಹೇಳಿದ್ದೀರಿ. ಬಹಳಷ್ಟು ಸಾಧಕರು ಬಂದಿದ್ದಾರೆ, ಅದ್ರ ಜೊತೆ ತಾವೂ ಸೇರಿಕೊಂಡಿದ್ದೀರಿ.
ಹೌದು.
ನಮ್ಮ ಇಂದಿನ ಈ ಕಾರ್ಯಕ್ರಮ ಸುಮಾರು ಮೂವತ್ತೊಂದು ಜಿಲ್ಲೆಗಳಲ್ಲಿ ಪ್ರಸಾರ ಆಗಲಿಕ್ಕಿದೆ. ಸುಮಾರು ಇಪ್ಪತ್ತೈದು ಲಕ್ಷದಷ್ಟು ಜನ ನೋಡುವಂಥ ನಿರೀಕ್ಷೆ ಕೂಡ ಇರ್ತವೆ. ಅಷ್ಟು ಜನಕ್ಕೆ ತಾವು ತಲುಪಿದ್ದೀರಿ, ನಾವು ತಮ್ಮನ್ನು ತಲುಪಿಸಿದ್ದೀವಿ ಅನ್ನೋ ನೆಮ್ಮದಿ ಮತ್ತು ಸಂತೋಷದೊಂದಿಗೆ
ನಾನು ಒಂದು ಮಾತು ಹೇಳಲಿಕ್ಕೆ ಮರ್ತಿದ್ದೇನೆ.
ಇಲ್ಲಿ ಬಂದು ಹೇಳಿ ಅಮ್ಮ,
ನಾವು ಸಾಧಾರಣವಾಗಿ ಮಹಿಳೆಯರ ಮಹಿಳಾ ಸಂಘ ಸಂಸ್ಥೆ ಆದ್ದರಿಂದ ಮಹಿಳೆಯರಿಗಾಗಿ ಸ್ವಲ್ಪ ಕೆಲಸಗಳನ್ನು ಮಾಡ್ತೇವೆ ಸಾಮಾಜಿಕವಾಗಿ, ಅದನ್ನು ನಾನು ನಿಮಗೆ ಹೇಳಲಿಕ್ಕೆ ಮರ್ತೋದೆ.
ಹೇಳಿ.
ಈಗ ಮಹಿಳೆಯರಿಗೆ ಸ್ವ ಉದ್ಯೋಗ ಮಾಡಲಿಕ್ಕೆ ಬೇಕಾಗಿ ನಾವು ಸರಕಾರದಿಂದ ಸಿಗುವಂತಹ ಈ ಟೈಲರಿಂಗ್ ಕ್ಲಾಸ್ಗಳು, ಮತ್ತು ಆರಿ ಎಂಬ್ರಾಯ್ಡರಿ ಕ್ಲಾಸ್ಗಳು, ಕುಕ್ಕಿಂಗ್ ಕ್ಲಾಸ್ಗಳು, ಬ್ಯೂಟಿಷಿಯನ್ ಕ್ಲಾಸಸ್, ಈ ಥರ ಕ್ಲಾಸ್ಗಳನ್ನೆಲ್ಲ ಕಂಡಕ್ಟ್ ಮಾಡಿಕೊಂಡು ಮಹಿಳೆ ಒಂದು ಸ್ವಾವಲಂಬಿಯಾಗಿ ಸ್ವ ಉದ್ಯೋಗ ಮಾಡುವ ನಿಟ್ಟಿನಲ್ಲಿ ನಾವು ಈ ಹೌದು.
ಓಕೆ, ಇದನ್ನು ನೀವು ತಾವು ಮಾಡ್ತಾ ಇದ್ದೀರಿ. ಅಯ್ಯೋ, ಪ್ರಮುಖವಾಗಿ ಹೇಳಬೇಕಾದ ಅಂಶವನ್ನೇ ಬಿಟ್ಟುಬಿಟ್ರಿ. ಇರಲಿ, ಈಗ ನೆನಪಾಗಿದೆ, ಈಗ ಹೇಳಿದ್ದೀರಿ, ಸಂತೋಷ ಮೇಡಮ್.
ಹೌದು.
ಯಾಕೆಂತಂದರೆ ಮಹಿಳಾ ಸ್ವಾವಲಂಬನೆಯ ಜೊತೆ ಜೊತೆಗೆ ದೇಶದ ಅಭಿವೃದ್ಧಿಗೆ ಕೂಡ ಬೇಕಾದದ್ದು ಅದು. ಆ ಇಂಪಾರ್ಟೆಂಟ್ ಮ್ಯಾಟ್ರನ್ನು ತಾವು ಬಿಟ್ಟಿದ್ರಿ, ಕೊನೆಗೂ ತಾವು ಎಚ್ಚರಿಸಿದ್ರಿ, ಎಚ್ಚರಿಕೆ ಆಗಿ ಕೂಡಲೇ ಅದನ್ನು ಹೇಳಿದ್ರಿ. ಬಹಳ ಸಂತೋಷ ಅಮ್ಮ.
ಅದರೊಟ್ಟಿಗೆ ಮಹಿಳೆಯರಿಗೆ ಕೆಲವೊಮ್ಮೆ ಈ ಬ್ಯಾಂಕಿಂಗ್ ಬಗ್ಗೆ ಗೊತ್ತಿರೋದಿಲ್ಲ, ಅದು ನಾವು ಒಂದು ರಿಸೋರ್ಸ್ ಪರ್ಸನ್, ಸಂಪನ್ಮೂಲ ವ್ಯಕ್ತಿಗಳನ್ನು ಕರ್ಕೊಂಡು ಬಂದು ಅದ ಕಾರ್ಯಕ್ರಮಗಳನ್ನು ಮಾಡ್ತೇವೆ.
Okay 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 okay
ಮತ್ತು ಸುರತ್ಕಲ್ಲಿಂದ ಅಥವಾ ಯಾವುದು ಪೊಲೀಸ್ ಠಾಣೆಗಳಲ್ಲಿ ಅಲ್ಲಿ ಸಂಪರ್ಕಿಸಿಕೊಂಡು ಕಾನೂನು ಮಾಹಿತಿಯನ್ನು ಸಹ ನಾವು ಅಲ್ಲಿ ಕೊಡ್ತಾ ಇರ್ತೇವೆ.
good. ಹಾಂ, ಓಕೆ ಓಕೆ,
ಮತ್ತು ಈ ಪೋಸ್ಟ್ ಆಫೀಸಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಥವಾ ಯಾವ ಇದರಿಂದ ಮಹಿಳೆಯರಿಗೆ ಬೇಕಾಗುವ ಸವಲತ್ತುಗಳ ಬಗ್ಗೆ ಒಂದು ಮಾಹಿತಿ ಶಿಬಿರವನ್ನು ಎಲ್ಲ ನಾವು ಅದನ್ನು ಮಾಡ್ತಾ ಇರ್ತೇವೆ.
ಹ್ಞೂ, ಓಕೆ,
ಮತ್ತು ವೈದ್ಯಕೀಯವಾಗಿ ಹೇಳಿದ್ದೇನೆ ನಾನು, ಆದರೆ ಸಹ ಮಹಿಳೆಯರಿಗೆ ಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ಸ್ತನ ಕ್ಯಾನ್ಸರ್ ಬಗ್ಗೆ ತುಂಬ ಒಂದು ಸಮಸ್ಯೆಗಳಿರ್ತವೆ.
ಹೌದು,
ಅಂತಹ ಸಂದರ್ಭಗಳಲ್ಲಿ ನಾವು ಡಾಕ್ಟರ್ಸನ್ನು ಕನ್ಸಲ್ಟ್ ಮಾಡಿಕೊಂಡು ಅವರನ್ನು ಕರೆಸಿಕೊಂಡು ಅದು ಅವರಿಗೆ ಅದರ ಬಗ್ಗೆ ಮಾಹಿತಿ ಮತ್ತು ತಪಾಸಣೆ ಆ ಥರ ಶಿಬಿರವನ್ನು ಸಹ ಮಾಡ್ತೇವೆ ನಾವು. ಬಹಳಷ್ಟು ಜನ ಅದರ ಉಪಯೋಗವನ್ನು ಪಡ್ಕೊಂಡಿದ್ದಾರೆ.
ಒಳ್ಳೆಯದು ಅಮ್ಮ. ಬಹಳಷ್ಟು ಸಾಧನೆಗಳನ್ನು ಕಾರ್ಯಕ್ರಮದ ಕೊನೆಯಲ್ಲಿ ಹೇಳಿದ್ರಿ, ಸಂತೋಷ. ಒಟ್ಟಾರೆಯಾಗಿ ಸಮಾಜಮುಖಿ ಕ್ಷೇತ್ರದಲ್ಲಿ ತಾವು ಮತ್ತು ತನ್ನ ತಂಡ, ಏನು ಐವತ್ತು ಜನರ ತಂಡ ಇದೆ, ಅವರೆಲ್ಲರೂ ಸಮಾನ ಮನಸ್ಕರಾಗಿ ತಾವು ಕೆಲಸ ಮಾಡ್ತಾ ಇದ್ದೀರಿ ಹೇಳಿದ್ದು ಇನ್ನೂ ನಮಗೆ ಸಂತೋಷ ತಂದಿದೆ. ಒಟ್ಟಾರೆಯಾಗಿ ತಮ್ಮ ತಂಡ ಇದೆ, ತಂಡ ತಂಡ ಏನು ಕೆಲಸ ಮಾಡ್ತಾ ಇದೆ ಅದು ಸಮಾಜಕ್ಕೆ ಪೂರಕವಾಗಲಿ, ಅದು ಸಮಾಜಕ್ಕೆ ದಿಕ್ಸೂಚಿಯಾಗಲಿ, ಸಮಾಜಕ್ಕೆ ಮಾರ್ಗದರ್ಶನ ನೀಡಲಿ ಅನ್ನೋದು ನಮ್ಮ ಇವತ್ತಿನ ಕಾರ್ಯಕ್ರಮದ ಆಶೆ, ಆಕಾಂಕ್ಷೆ. ಹಾಗಾದಾಗ ಮಾತ್ರ ನನ್ನ ಈ ದಿಕ್ಸೂಚಿ ಕಾರ್ಯಕ್ರಮದ ಸಾರ್ಥಕತೆ. ಇಲ್ಲಿ ಬಂದಿದ್ದೀರಿ, ಸುದೀರ್ಘ ಬಹಳಷ್ಟು ವಿಚಾರಗಳನ್ನು ಸ್ಟುಡಿಯೋದಲ್ಲಿ ನಮ್ಮ ಮುಂದೆ ಇಟ್ಟಿದ್ದೀರಿ. ತಮಗೆ ಅಭಿಮತ ವಾಹಿನಿ ಕಡೆಯಿಂದ ಮತ್ತು ನಿರೂಪಕನಾಗಿ ನನ್ನ ಕಡೆಯಿಂದ ಧನ್ಯವಾದಗಳು ಮೇಡಮ್. ಪ್ರಿಯ ವೀಕ್ಷಕರೇ, ಮುಂದೆ ಮುಂದಿನ ವಾರ ಇನ್ನೊಂದು ಅತಿಥಿಯೊಂದಿಗೆ, ಇನ್ನೊಬ್ಬರು ಸಾಧಕರೊಂದಿಗೆ ದಿಕ್ಸೂಚಿ ಕಾರ್ಯಕ್ರಮವನ್ನು, ಮಾರ್ಗದರ್ಶನ ಕಾರ್ಯಕ್ರಮವನ್ನು ನಡೆಸಿಕೊಡ್ಲಿಕ್ಕಿದ್ದೇನೆ.
ಅವಕಾಶ.
ಅಲ್ಲಿವರೆಗೆ ಎಲ್ರಿಗೂ ಶುಭವಾಗಲಿ.